ಎಲ್ಲರಿಗೂ ನಮಸ್ಕಾರ, welcome back to SSGowdaVlogs. ಈ ವಿಡಿಯೋದಲ್ಲಿ ಚಿಕ್ಕ ಮಕ್ಕಳಿಗೆ ಅಂತ ಹೇಳಿಬಿಟ್ಟು ಮನೆಯಲ್ಲೇ ಮಾಡುವಂತಹ ಹೆಲ್ತಿಯಾಗಿರುವಂತಹ ಡ್ರೈ ಫ್ರೂಟ್ಸ್ ಲಡ್ಡುನ ಹೇಗೆ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಚಿಕ್ಕ ಮಕ್ಕಳು ಮನೇಲಿ ಏನಾದರೂ ಇದ್ದರೆ ಯಾವಾಗಲೂ ತಿಂಡಿ ಬೇಕು, ತಿನ್ನೋಕೇನಾದರೂ ಬೇಕು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹಾಗಂತ ಹೇಳ್ಬಿಟ್ಟು ಹೊರಗಡೆಯಿಂದ ತಂದು ಅದು ಇದು ಕೊಡೋದ್ರಿಂದ ಅದು ತುಂಬಾ ಹೆಲ್ತ್ ಇಶ್ಯೂಸ್ ಆಗ್ತಾ ಇರುತ್ತೆ ಅಲ್ವಾ. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆ ಈ ರೀತಿಯಾಗಿ ಹೆಲ್ತಿಯಾಗಿ ನೀವೇ ಡ್ರೈ ಫ್ರೂಟ್ಸ್ ಲಡ್ಡುವನ್ನು ಮಾಡಿಕೊಟ್ರೆ ತುಂಬ ಸ್ವೀಟಾಗೂ ಇರುತ್ತೆ, ಮಕ್ಕಳನ್ನು ಸಹ ಇಷ್ಟಪಟ್ಟೆ ತಿಂತಾರೆ. ಇನ್ನು ಚಿಕ್ಕ ಮಕ್ಕಳಿಗೆ ಕೊಡೋದ್ರಿಂದ ಡ್ರೈ ಫ್ರೂಟ್ಸು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಯನ್ನು ತಗೊಳ್ಳಿ. ಅಂದರೆ ಇಲ್ಲಿ ಖರ್ಜೂರ ಇದೆ, ಬಾದಾಮಿ ಇದೆ, ಮತ್ತು ಪಿಸ್ತಾ ಇದೆ, ದ್ರಾಕ್ಷಿ ಇದೆ, ಗೋಡಂಬಿ ಇದೆ. ಇದಿಷ್ಟನ್ನ ತಗೋತಾ ಇದ್ದೀವಿ. ಇನ್ ಕೇಸ್ ನೀವೇನಾದರೂ ದೊಡ್ಡ ಮಕ್ಕಳಿಗೆ ಕೊಡ್ತಾ ಇದ್ದೀರಾ ಅಂದರೆ ಏನೆಲ್ಲ ಡ್ರೈ ಫ್ರೂಟ್ಸ್ ಸಿಗುತ್ತೆ ಅಷ್ಟೆಲ್ಲನೂ ಸಹ ನೀವು ಹಾಕಿ ಮಾಡ್ಬೋದು. ಸೊ ಇದು ಚಿಕ್ಕ ಮಕ್ಕಳಿಗೆ ನಾವು ಮನೆಯಲ್ಲಿ ಒಂದು 2-3 ಇಯರ್ಸ್ ಮಕ್ಕಳಿಗೆ ಪ್ರಿಪೇರ್ ಮಾಡ್ತಾ ಇರೋದು. ಸೊ ಕ್ವಾಂಟಿಟಿ ಎಷ್ಟು ಬೇಕೋ ಅದನ್ನು ಅಷ್ಟನ್ನು ನೀವು ನೋಡಿ ತಗೊಳ್ಳಿ. ಈಗ ಫಸ್ಟು ನಾವು ಇದಿಷ್ಟು ಏನು ಡ್ರೈ ಫ್ರೂಟ್ಸ್ ಇದೆ ಅದನ್ನೆಲ್ಲ ತೊಳೆದ್ಬಿಟ್ಟು ನಾವು ಬಿಸಿಲಲ್ಲಿ ಒಣಗಿಸ್ಕೊಂಡಿರ್ತೀವಿ. ಯಾಕೆಂದರೆ ಖರ್ಜೂರ ಎಲ್ಲ ತೊಳಿಬೇಕಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ. ಅದಾದಮೇಲೆ ಖರ್ಜೂರದು ಬೀಜ ಎಲ್ಲ ತೆಗೆದು, ಒಣಗಾದ್ಮೇಲೆ ಬೀಜ ಎಲ್ಲ ತೆಗೆದು ಇವಾಗ ಕೆಲವೊಂದಷ್ಟು ಡ್ರೈ ಫ್ರೂಟ್ಸ್ನ ಅದನ್ನು ಸ್ವಲ್ಪನಾದರೂ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಪಾತ್ರೆ ಇಟ್ಟ ತಕ್ಷಣ ಸ್ಟಾರ್ಟಿಂಗು ಪಿಸ್ತಾನೇ ಸಹ ನೀವು ಬಿಸಿ ಮಾಡ್ಕೊಳ್ಳಿ. ಯಾಕೆಂದರೆ ಪಿಸ್ತಾ ಕಡಿಮೆ ಹೀಟಲ್ಲಿನೇ ಮಾಡಬೇಕಾಗಿರುತ್ತೆ. ನೀವು ಕೊನೆಗೆ ಹಾಕ್ತೀವ ಅಂತ ಹೇಳಿದ್ರೆ ಅದು ತುಂಬ ಹೀಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಫಸ್ಟು ಪಿಸ್ತಾನ ಬಿಸಿ ಮಾಡ್ಕೊಳ್ಳಿ. ಅದಾದಮೇಲೆ ಗೋಡಂಬಿ ಸ್ವಲ್ಪ ಫ್ರೈ ಮಾಡಿದ್ರೇ ಸಾಕು. ಡ್ರೈ ರೋಸ್ಟ್ ಮಾಡ್ತೀರಾ ನೋಡಿ, ಅಷ್ಟು ಮಾಡಿದ್ರೆ ಸಾಕು. ಇವತ್ತು ಬಾದಾಮಿನ ಸ್ವಲ್ಪ ಜಾಸ್ತಿ ಮಾಡಬೇಕಾಗಿರುತ್ತೆ. ಸೊ ಇದಿಷ್ಟನ್ನ ಈ ಮೂರನ್ನು ಸಹ ಸ್ವಲ್ಪ ಬಿಸಿ ಮಾಡಿ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇವಾಗ ಬಾದಾಮ್ನ ಫಸ್ಟು ಅದು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಅದನ್ನು ಪೂರ್ತಿಯಾಗಿ ಪೌಡ್ರ್ ಥರ, ಅಂದರೆ ಫುಲ್ಲು ಪೌಡ್ರಲ್ಲ, ಒಂದು ಮಟ್ಟಿಗೆ ಅದನ್ನು ಫಸ್ಟು ನಾವು ರುಬ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಅದನ್ನು ಫಸ್ಟು ಬಾದಾಮ್ನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದಿಷ್ಟು ಮಟ್ಟಿಗೆ ಬಂದರೆ ಸಾಕಾಗತ್ತೆ. ಅದಾದಮೇಲೆ ಬಾದಾಮಿನ ಹಾಕಿ, ಪಿಸ್ತನ ಹಾಕಿ, ಇದಿಷ್ಟನ್ನು ಹಾಕ್ಬಿಟ್ಟು ಮತ್ತೆ ಇದು ಮೂರನ್ನು ಸಹ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲೇ ತುಂಬ ಮಕ್ಕಳಿಗೆ ಇಷ್ಟನೂ ಆಗಿರುತ್ತೆ, ಮತ್ತು ಹೆಲ್ದಿಯಾಗಿ ನಾವು ತಿಂಡಿಯನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿ ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಅಲ್ವಾ. ಸೊ ಇದಿಷ್ಟನ್ನು ರುಬ್ಬಾದ್ಮೇಲೆ ನಾನು ಕೊನೆಯದಾಗಿ ಅದು ಪೌಡ್ರ್ ಆದ ನಂತರ ಈಗ ದ್ರಾಕ್ಷಿನ ಆ್ಯಡ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಖರ್ಜೂರನೂ ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ಇದಿಷ್ಟನ್ನು ಆ್ಯಡ್ ಮಾಡಿ ಸ್ವಲ್ಪ ರುಬ್ಕೊಳ್ಳಿ. ತುಂಬ ಸಿಂಪಲ್ಲಾಗಿ ಮಾಡುವಂಥ ರೆಸಿಪಿ ಇದು. ಸೊ ಈಗ ರುಬ್ಕೋತಾ ಇದ್ದೀನಿ ಮತ್ತೆ. ಸೊ ಇದು ರುಬ್ಕೊಂಡಾದ್ಮೇಲೆ ನೋಡಿ ಅದು ಎಲ್ಲ ಸಹ ಮಿಕ್ಸ್ ಆದಾಗ ನಮಗೆ ಒಂದು ಮಟ್ಟಿಗೆ ಗೊತ್ತಾಗುತ್ತೆ ಎಷ್ಟು ರುಬ್ಬಬೇಕು ಅಂತ. ಪೂರ್ತಿಯಾಗಿ ಪೇಸ್ಟ್ ಥರನೂ ಮಾಡ್ಕೊಳ್ಬಾರ್ದು. ನಮಗೆ ಎಷ್ಟು ಉಂಡೆ ಕಟ್ಟಲಿಕ್ಕೆ, ಲಡ್ಡು ಥರ ಮಾಡಲಿಕ್ಕೆ ಎಷ್ಟು ಬೇಕೋ ಅದಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಇನ್ನೊಂದು ಸ್ವಲ್ಪ ಎತ್ತಿಟ್ಕೊಂಡಿದೆ ಅಲ್ವಾ ನಾನು ದ್ರಾಕ್ಷಿ ಮತ್ತು ಖರ್ಜೂರ ಎಲ್ಲ ಹಾಕ್ಕೊಳ್ಳೋಕ್ಕೂ ಮುಂಚೆ, ಮತ್ತು ಉಳಿದಿರುವಂಥ ಪೌಡರ್ ಏನಿತ್ತು ಅದನ್ನು ಸಹ ಹಾಕಿ ಈಗ ಮಿಕ್ಸರ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಎಲ್ಲ ಮಿಕ್ಸ್ ಆಗ್ತಾ ಇದೆ. ಮಿಕ್ಸ್ ಮಾಡ್ಕೋತಿದ್ದಾಗ ಇದಾದ ನಂತರ ನಾವೇನಾಗುತ್ತೆ, ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ಎಷ್ಟು ಬೇಕು ಅಂತ ಹೇಳಿ. ಒಂದ್ಸಲ ನೋಡ್ಕೊಳ್ಳಿ, ಉಂಡೆ ಮಾಡಲಿಕ್ಕೆ ಸಾಕಾಗತ್ತಾ ಅಂತ ಹೇಳಿ. ಅಷ್ಟು ಬಂದರೆ ಸಾಕು. ಅದಾದಮೇಲೆ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಎಲ್ಲ ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ನಮಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಶೇಪ್ ಕೊಟ್ಕೊಂಡ್ರೆ ಮುಗೀತು. ನೀವು ಲಾಡು ಥರ ಮಾಡಿಕೊಂಡ್ರು ಮಾಡ್ಕೋಬೋದು, ಇಲ್ಲ ಸ್ಕ್ವೇರ್ ಟೈಪಲ್ಲೂ ಮಾಡ್ಕೋಬೋದು, ಟ್ರಯಾಂಗಲ್ಲು ಇಲ್ಲ ರಾಂಬಸ್, ಯಾವ ಶೇಪ್ ಬೇಕೋ ಆ ಶೇಪ್ನ ಮಾಡ್ಕೊಳ್ಳಿ. ಮಕ್ಕಳು ಯಾವ ಶೇಪಿಂದ ಇಷ್ಟಪಟ್ಟು ತಿಂತಾರೆ ಆ ಶೇಪಲ್ಲಿ ಮಾಡಿಕೊಡೋದ್ರಿಂದ ಅವ್ರಿಗೂ ಸಹ ಖುಷಿ ಆಗತ್ತೆ. ನಾನು ಇಲ್ಲಿ ರೌಂಡ್ ಶೇಪ್ಗೆ ಮಾಡ್ತಾಯಿದ್ದೀನಿ ಲಡ್ಡು ಥರ. ಇನ್ನು ಇದು ಚಿಕ್ಕ ಮಕ್ಕಳಿಗೆ ಕೊಡೋದ್ರಿಂದ ಸ್ವಲ್ಪ ಸೈಜ್ನ ಕಡಿಮೆನೇ ಮಾಡಿದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಅದರಲ್ಲಿ ಮಾಡ್ಕೊಳ್ಳಿ. ಸೊ I hope ನಿಮಗೆ ರೆಸಿಪಿ ನೋಡಿದ್ಮೇಲೆ ತುಂಬ ಈಸಿಯಾಗಿ ಮಾಡ್ಕೊಡ್ಬೋದು ಅಂತ ಹೇಳಿ ಅನಿಸಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಹೆಲ್ತಿ ಕಂಟೆಂಟ್ಗಾಗಿ ನಮ್ಮ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.